ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಅರ್ಥ. ನಿಮ್ಗೆ ಗೊತ್ತಿರಬಹುದು ಪವನ್ ಶೆರಾವತ್ ವಿರುದ್ಧ ಏನೇನೆಲ್ಲ ಆಗ್ತಿದೆ ಪಿ ಕೆ ಎಲ್ನಲ್ಲಿ ಅಂತ. ಒನ್ ಆಫ್ the ಅಜೀಬ್ ಮಾಡ್ತಾ ಇರೋದು ನಮ್ಮ ಇಂಡಿಯನ್ ಕ್ಯಾಪ್ಟನ್, ಅದೇ ರೀತಿ ಇಂಡಿಯನ್ ಪ್ಲೇಯರ್ಗೆ ಪವನ್ ಶೆರಾವತ್ಗೆ ಯಾವ ರೀತಿ ಡಿಸಿಪ್ಲಿನ್ ಅನ್ಡಿಸಿಪ್ಲಿನಲ್ಲಿ ಅವ್ರನ್ನ ಬ್ಯಾನ್ ಮಾಡಿರೋದು ತಮಿಳ್ ತಲೈವಾಸ್ ಹೆಡ್ ಕೋಚ್ ಅಂತಲೇ ಹೇಳ್ಬೋದು. ಅಂದರೆ ತಮಿಳ್ ತಲೈವಾಸ್ನ ಮ್ಯಾನೇಜ್ಮೆಂಟ್ ಈ ಬಾರಿ ಪವನ್ ಶೆರಾವತ್ ಅವ್ರನ್ನ ಅನ್ಡಿಸಿಪ್ಲಿನ್ ಹಾಕೊಂಡು ಒಂದು ಸ್ಟೇಟ್ಮೆಂಟ್ನ ಕೊಟ್ಕೊಂಡು ಆಫಿಷಿಯಲ್ ಆಗಿ ಒಂದು ಕನ್ಫರ್ಮಿಟಿನ ಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಅಜೀಬಾಗಿರುವಂಥ ಪವನ್ ಶೆರಾವತ್ಗೆ ಸಿಕ್ಕಾಪಟ್ಟೆ ದುಃಖಕರವಾಗೋದು. ಯಾಕೆ ಇವನು ಅಷ್ಟು ಅನ್ಡಿಸಿಪ್ಲಿನ್, ಅದೇ ರೀತಿಯಾಗಿ ಅದು ಎಲ್ಲವೂ ಕೂಡ ಒಂದೆರಡು ದಿನದಲ್ಲಿ ಆಗಿದ್ದು ತಮಿಳ್ ತಲೈವಾಸಲ್ಲಿ ಇವ್ರನ್ನ ಮ್ಯಾಚಿಂದ ಹೊರಗಡೆ ಇಟ್ಟದ್ದು. ಅದೇ ರೀತಿಯಾಗಿ ಇವ್ರಿಗೆ ಅನ್ಡಿಸಿಪ್ಲಿನ್ ಹಾಕೊಂಡು ಪಟ್ಟವನ್ನು ಕೊಟ್ಟಿತ್ತು. ಪವನ್ ಶೆರಾವತ್ ಅವರು ಕೂಡ ಸಿಕ್ಕಾಪಟ್ಟೆ ಸಿಟ್ಟು ಬಂದಿರೋದಂತೂ ಹೌದು. ಅದಕ್ಕಾಗಿ ಇಲ್ಲಿ ತಮಿಳ್ ತಲೈವಾಸ್ ಇವಾಗ ಆಫಿಷಿಯಲ್ ಹಾಕೊಂಡು ಪವನ್ ಶೆರಾವತ್ ಅವ್ರನ್ನ ಮನೆಗೆ ಕಳಿಸಿದೆ ಅಂತ ಇಲ್ಲಿ ಈ ರೀತಿ ಬಂದಿದ್ರು. ಅಫಿಷಿಯಲ್ ಸ್ಟೇಟ್ಮೆಂಟ್ ಯಾವ ರೀತಿ ಇದೆ ಅಂತ ನೋಡೋದಾದರೆ, Pawan Sehrawat has been sent home and will not be a part of the squad for the remainder of the season owing disciplinary reason. ಡಿಸಿಪ್ಲಿನರಿಗೆ ಇಲ್ಲಿ ಪವನ್ ಶೆರಾವತ್ ಅವ್ರನ್ನ ಕಳಿಸಿರೋದು ಮನೆಗೆ. This decision has been made after due consideration and alignment with the team's code of conduct. ಟೀಮಲ್ಲಿ ಕರೆಕ್ಟ್ ಹಾಕೊಂಡು ಡಿಸಿಪ್ಲಿನ್ ಹಾಕೊಂಡು ಇಂಡಿಸಿಪ್ಲಿನ್ ಹಾಕೊಂಡು ಇದ್ದದ್ದಕ್ಕಾಗಿ ಪವನ್ ಶೆರಾವತ್ ಅವ್ರನ್ನ ಮನೆ ಕಳಿಸಿದೆ ಅಂತ ಇಲ್ಲಿ ತಮಿಳ್ ತಲೈವಾಸ್ ಆಫಿಷಿಯಲ್ ಹಾಕೊಂಡು ಕನ್ಫರ್ಮಿಟಿನ ಕೊಟ್ಟಿರೋದು. ಆದರೆ ಏನು ಇಂಡಿಸಿಪ್ಲಿನ್ ಏನು ಮಾಡಿದ್ದಾರೆ ಅನ್ನೋದೆಲ್ಲ ಬೇಕಲ್ಲ ಪವನ್ ಶೆರಾವತ್ ಅವರು. ಇದ್ರ ಬಗ್ಗೆನೂ ಪವನ್ ಶೆರಾವತ್ ಅವ್ರು ತಿರುಗಿ ಬಿದ್ದಿರೋದು. ಏನು ಪವನ್ ಶೆರಾವತ್ ಅವ್ರಿಗೆ ಒನ್ ಆಫ್ the best ಸೀಸನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿಯಾಗಿ ತೆಲುಗು ಬೆಂಗಳೂರು ಬುಲ್ಸ್ ಬಿಟ್ಟ ನಂತರ ಪವನ್ ಶೆರಾವತ್ ಅವ್ರಿಗೆ one of the unlucky season ಅಂತಲೇ ಹೇಳ್ಬೋದಾಗಿದೆ. ಪ್ರತಿ ಸೀಸನ್ನು ಕೂಡ ಅದೇ ರೀತಿ ಒಂದು ಇಂಜುರಿ, ಒಂದು ಲೆಗ್ ಇಂಜುರಿ, ಒಂದು ಆ ಸೀಸನ್ ಹರ್ಗೆ ಈ ಸೀಸನ್ ಹರ್ಗೆ ಈ ಸೀಸನ್ನು ಈ ರೀತಿ ಆಯಿತು. ಒಳ್ಳೆಯದಾಗಿ ಕ್ಲಿಕ್ ಆಗ್ತಿದ್ರು. ಅದೇ ರೀತಿಯಾಗಿ ತಮಿಳ್ ತಲೈವಾಸ್ನು ಕೂಡ ಒಳ್ಳೆಯದಾಗಿ ರೆಪ್ರೆಸೆಂಟ್ ಮಾಡ್ತಾನೇ ಇದ್ದರು. ಇವಾಗ ಈ ರೀತಿ ಆಫಿಷಿಯಲ್ ಆಗಿ ಒಂದು ಸ್ಟೇಟ್ಮೆಂಟ್ನ ತಮಿಳ್ ತಲೈವಾಸ್ ಕೊಟ್ಟಿರೋದು ಒಬ್ಬ ಪ್ಲೇಯರ್ಗೆ ಯಾವ ರೀತಿ ಎಷ್ಟು ಕಷ್ಟ ಆಗುತ್ತೆ ನೋಡ್ಬೋದಲ್ಲ. ಈ ಸೀಸನ್ ಬಿಡಿ, ಈ ಸೀಸನ್ ಆಯಿತು, ಮುಂದಿನ ಸೀಸನ್ಗೆ ಇವರು ಆಪ್ಷನ್ಗೆ ಹೋದಾಗ ಯಾವುದಾದ್ರೂ ಒಂದು ಟೀಮ್ ಪಿಕ್ ಮಾಡಬೇಕಲ್ಲ. ಈ ರೀತಿ ಎಲ್ಲ ಯಾವ ಟೀಮ್ ಪಿಕ್ ಮಾಡುತ್ತೆ ಅದು ಮೇನ್ ಹಾಕೊಂಡು ಇಡೀ ಕೆರಿಯರ್ನೇ ಹಾಳು ಮಾಡೋ ಥರ ಇಲ್ಲಿ ಸ್ಟೇಟ್ಮೆಂಟ್ ನಾವು ತಮಿಳ್ ತಲೈವಾಸ್ ಮಾಡಿರೋದಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಪವನ್ ಶೆರಾವತ್ ಅವರು ತಾವು ಲೈವ್ಗೆ ಬಂದು ಒಂದು ವೀಡಿಯೋನು ಕೂಡ ಪೋಸ್ಟ್ ಮಾಡಿರೋದು. ನಾ ಯಾವುದೇ ರೀತಿಯ ಅನ್ಡಿಸಿಪ್ಲಿನ್ ಮಾಡಲಿಲ್ಲ, ನನಗೆ ಅವರು ಇಂಡಿಸಿಪ್ಲಿನ್ ಮಾಡಿರೋದು ಅಂತಲೇ ಹೇಳ್ಬೋದು. ನಂಗೆ ಒಂದು ಚೂರು ಒಂದು ಚೂರು ಕೂಡ ಗೌರವವನ್ನು ಕೊಡಲಿಲ್ಲ. ನನಗೂ ಕೂಡ ತಮಿಳ್ ತಲೈವಾಸ್ ಸಿಕ್ಕಾಪಟ್ಟೆ ಅಜೀಬ್ ಮಾಡಿರೋದು ಅಂತ ತಮಿಳ್ ತಲೈವಾಸ್ನ ಕ್ಯಾಪ್ಟನ್ ಆದ ಪವನ್ ಶೆರಾವತ್ ಅವರು ಹೇಳಿರೋದು. ಆಮೇಲೆ ಬ್ಯಾನ್ ಆದ ತಕ್ಷಣ ಇದೊಂಥರ ಸಿಕ್ಕಾಪಟ್ಟೆ ಅಜೀಬ್. ಯಾಕಪ್ಪ ಅಂತ ಹೇಳಿದ್ರೆ ಇಂಡಿಯಾದ ರೆಪ್ರೆಸೆಂಟ್ ಮಾಡುವಂಥ ಪ್ಲೇಯರು, ಇಂಡಿಯಾದ ಕರೆಂಟ್ ಬೆಸ್ಟ್ ಪ್ಲೇಯರ್ ಪವನ್ ಶೆರಾವತ್ ಅವರು ಕ್ಯಾಪ್ಟನ್ಸಿ ವೈಸ್ ಅದೇ ರೀತಿ ಎಲ್ಲ ಕಡೆ ನೋಡಿದ್ರು ಕೂಡ ಪವನ್ ಶೆರಾವತ್ ಅವ್ರನ್ನ ಯಾಕೆ ಬೇನ್ ಮಾಡಬೇಕಲ್ಲ. ನಮ್ಮ ಬೆಂಗಳೂರು ಬುಲ್ಸ್ ಇದ್ದದಾದರೆ ಅವ್ರ ಲೆವೆಲ್ ಹೈ ಆಗಿತ್ತು. ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಹೈಯೆಸ್ಟ್ ಫಾಲೋವರ್ಸ್ ಒಂದು ಮಿಲಿಯನ್ ಹತ್ತತ್ರ ಫಾಲೋವರ್ಸ್ ಇರುವಂಥ ಏಕೈಕ ಕಬಡ್ಡಿ ಪ್ಲೇಯರ್ ಅಂತಲೇ ಹೇಳ್ಬೋದು ಪವನ್ ಶೆರಾವತ್ ಅವರು. ಅಂಥ ಪ್ಲೇಯರ್ನ ಇವಾಗ ಬ್ಯಾನ್ ಮಾಡೋದಂತ ಕಮ್ಮಿ ಸಣ್ಣ ವಿಷಯನ. ನಮ್ಮ ಬೆಂಗಳೂರು ಬುಲ್ಸಲ್ಲಿ ಅಂಕುಶ್ ರಾಥಿ ಅವ್ರ ವಿರುದ್ಧನೂ ಕೂಡ ಸಿಕ್ಕಾಪಟ್ಟೆ ಕಿಡಿ ಅಂತೂ ಬರ್ತಾ ಇರೋದಂತೂ ಹೌದು. ಹಿಂದೆ ಕಾಣದ ಕೈಗಳ ಸಿಕ್ಕಾಪಟ್ಟೆ ಕೆಲಸ ಆಗ್ತಾಯಿತ್ತು ಅಂತ ಬಿ ಸಿ ರಮೇಶ್ ಅವರು ಹೇಳಿದ್ದು ಅಂಕುಶ್ ರಾಥಿ ಅವ್ರ ಬಗ್ಗೆ. ಅದು ಏನು ಅಂತ ಆಫಿಷಿಯಲ್ ಕನ್ಫರ್ಮಿಟಿನೂ ಕೊಟ್ಟಿಲ್ಲ, ಈ ರೀತಿ ಆಫಿಷಿಯಲ್ ಹಾಕೊಂಡು ಈ ರೀತಿ ಆಗಿರೋದು ಆ ರೀತಿ ಆಗಿರೋದು ಅಂತ. ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸಲ್ಲಿ ಆ ರೀತಿ ಏನೂ ಕೊಡಲಿಲ್ಲ, ಆದರೆ ಇಲ್ಲಿ ತಮಿಳ್ ತಲೈವಾಸ್ ಆಫಿಷಿಯಲ್ ಹಾಕೊಂಡು ಕೊಟ್ಬಿಟ್ಟಿದಲ್ಲ. ಪವನ್ ಶೆರಾವತ್ ಅವ್ರನ್ನ ಬ್ಯಾನ್ ಮಾಡಿರೋದು ಇಂಡಿಸಿಪ್ಲಿನಲ್ಲಿ. ಈ ಸೀಸನ್ ಅವ್ರು ಆಟ ಆಡಲ್ಲಿ, ಈ ರಿಮೈಂಡರ್ ಇರುವಂಥ ಗೇಮ್ಸ್ಗಳೆಲ್ಲ ಅವರು ಆಟ ಆಡಲ್ಲ, ಅವ್ರ ಮನೇನ ಕಳಿಸಿ ಮನೆಗೆ ಕಳಿಸಿದ್ದೇವೆ ಅಂತ. ಇದು ಏನು ತಮಿಳ್ ತಲೈವಾಸ್ ಇಷ್ಟೆಲ್ಲ ಅಜೀಬ್ ಹಾಕ್ಕೊಂಡು ಒಳ್ಳೆ ರೈಡಿಂಗ್ ಕೇಪಬಿಲಿಟಿ ಇತ್ತು, ಒಳ್ಳೆಯದಾಗಿ ಮೂವ್ಮೆಂಟ್ ಆಗ್ತಾನೆ ಇತ್ತು. ಏನು ಅನ್ಡಿಸಿಪ್ಲಿನ್ ಪವನ್ ಹೇಳಿರೋ ಮಟ್ಟಿಗೆ ತಮಿಳ್ ತಲೈವಾಸ್ ನನ್ನ ಅಗೌರವದಿಂದ ನೋಡ್ಕೊಂಡಿರೋದು, ಇಂಡಿಸಿಪ್ಲಿನ್ ಹಾಕೊಂಡು ನನ್ನೇ ನೋಡ್ಕೊಂಡಿರೋದು, ಅದಕ್ಕಾಗಿ ನಾ ಇಲ್ಲಿ ಈ ರೀತಿ ಮಾಡಿರೋದು ಅಂತೇಳಿ ಪವನ್ ಶೆರಾವತ್ ಅವರು ಹೇಳಿರೋದು. ತಮಿಳ್ ತಲೈವಾಸು ಪವನ್ ಶೆರಾವತ್ ಅವರು ಇಂಡಿಸಿಪ್ಲಿನ್ ಆಗಿ ನಡ್ಕೊಂಡಿರೋದು ಅಂತ ಪವನ್ ಶೆರಾವತ್ ಅವ್ರಿಗೆ ಹೇಳಿರೋದು ತಮಿಳ್ ತಲೈವಾಸು. ಅವ್ರು ಇವ್ರಿಗೆ ಹೇಳ್ತಾರೆ, ಇವ್ರು ಅವ್ರಿಗೆ ಹೇಳ್ತಾರೆ, ಆದರೆ ಯಾರನ್ನ ನಂಬೋದು ಅಂತ ಗೊತ್ತಲ್ಲ. ಆದರೂ ಒಬ್ಬ ಪ್ಲೇಯರ್ಗೆ ಈ ರೀತಿ ಎಷ್ಟು ವರ್ಷ ಆ ರೀತಿ ಸೀನಿಯರ್ಸ್ಗಳ ಕ್ಯಾಟಗರಿಯಲ್ಲಿ ಒಳ್ಳೆಯದಾಗಿ ಆಟ ಆಡ್ಕೊಂಡು ಬಂದಿರುವಂಥ ಪ್ಲೇಯರ್ಗೆ ಈ ರೀತಿ ಮಾಡೋದು ಸಿಕ್ಕಾಪಟ್ಟೆ ಅಜೀಬ್ ವಿಷಯ, ಮತ್ತು ತಮಿಳ್ ತಲೈವಾಸ್ಗೆ ಸಿಕ್ಕಾಪಟ್ಟೆ ಕೆಟ್ಟ ವಿಷಯ ಅಂತಲೇ ಹೇಳ್ಬೋದಾಗಿದೆ. ಇದಕ್ಕೆ ಪವನ್ ಶೆರಾವತ್ ಅವರು ರಿಯಾಕ್ಟ್ ಮಾಡ್ಕೊಂಡು ಈ ರೀತಿ ಹೇಳಿರೋದು ಅಂತಲೇ ಹೇಳ್ಬೋದಾಗಿದೆ. ತಮಿಳ್ ತಲೈವಾಸ್ಗೆ ಕರಕ್ ಖಡಕ್ ಹಾಕೊಂಡು ಉತ್ತರನ ಕೊಟ್ಟಿರೋದು. ಫ್ಯಾನ್ಸ್ಗಳೇ ಇವಾಗ ತಮಿಳ್ ತಲೈವಾಸ್ಗೆ ತರಾಟೆಗೆ ತೆಗೆದುಕೊಳ್ಬೇಕಾಗಿದೆ ಅಂತ ಅನ್ನಿಸ್ತಾ ಇರೋದು. ನೋಡು, ಇದಿಷ್ಟು ಬಂದಂಥ ಅಪ್ಡೇಟ್ ಆಗಿತ್ತು ಪವನ್ ಶೆರಾವತ್ ಅವರು ಬ್ಯಾನ್ ಬಗ್ಗೆ ಏನು ತಿಳಿಸಿದ್ದಾರೆ ಅಂತ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿಕ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ದು ಗಾಯ್ಸ್ ಗಾಯ್ಸ್ ಪ್ಲೀಸ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.